ಬಾಣಂತಿಯರ ಸಾವು ಪ್ರಕರಣಗಳನ್ನು ಶೂನ್ಯಕ್ಕಿಳಿಸಲು ಕ್ರಮ, ಸಚಿವ ದಿನೇಶ್ ಗುಂಡೂರಾವ್ ಅಭಯ. ಬಾಣಂತಿಯರ ಸಾವು ಪ್ರಕರಣಗಳನ್ನು ರಾಜ್ಯ ಸರ್ಕಾರವು ಗಂಭೀರವಾಗಿ ಪರಿಗಣಿಸಿದ್ದು, ಇನ್ಮುಂದೆ ನಿಯಮಿತವಾಗಿ ಆರೋಗ್ಯ ತಪಾಸಣೆ, ಸಕಾಲಕ್ಕೆ ಚಿಕಿತ್ಸೆ ಮತ್ತು ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳುವ ಮೂಲಕ ತಾಯಂದಿರ ಮರಣ ಪ್ರಕರಣಗಳು ವರದಿಯಾಗದಂತೆ ಮುನ್ನೆಚ್ಚರಿಕೆ ವಹಿಸಲಾಗುವುದು ಅಂತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಅವರು ತಿಳಿಸಿದ್ದಾರೆ. ಅವರು ನಗರದ ತಾಯಿ ಮತ್ತು ಮಕ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರಾಯಚೂರು ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ನವೋದಯ ವೈದ್ಯಕೀಯ ಕಾಲೇಜು ರಾಯಚೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದಂಥ ಜನವರಿ ಇಪ್ಪತ್ತೆರಡರಂದು ನಡೆದ ಮಾತೃತ್ವ ಸುರಕ್ಷಾ ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ರಾಜ್ಯದ ವಿವಿಧೆಡೆ ಬಾಣಂತಿಯರ ಸಾವು ಪ್ರಕರಣಗಳು ವರದಿಯಾಗ್ತಾ ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಗರ್ಭಿಣಿಯರು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಉತ್ತಮವಾಗಿರುವಂತೆ ಎಲ್ಲ ಕಡೆಗೆ ಕಡ್ಡಾಯವಾಗಿ ಅವರಿಗೆ ಗುಣಮಟ್ಟದ ಚಿಕಿತ್ಸೆ ದೊರೆತು ತಾಯಂದಿರ ಅನಾರೋಗ್ಯ ಪ್ರಕರಣಗಳು ಸಂಪೂರ್ಣ ನಿಯಂತ್ರಣಕ್ಕೆ ಬಂದು ಶೂನ್ಯಕ್ಕೆ ತರುವ ರೀತಿಯಲ್ಲಿ ಜಾಗೃತಿ ಅಭಿಯಾನವನ್ನು ರಾಜ್ಯದಾದ್ಯಂತ ಹಮ್ಮಿಕೊಳ್ಳಲಾಗುವುದು ಅಂತ ತಿಳಿಸಿದರು. ಸಂದರ್ಭದಲ್ಲಿ ಎನ್ಎಸ್ ಬೋಸರಾಜ್, ಹಂಪಯ್ಯ ನಾಯಕ್, ಕಾಂಗ್ರೆಸ್ ಮುಖಂಡರು, ಶಾಸಕರುಗಳು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಮಾನ್ಯ ಅನಿಮೆ ಮುಕ್ತ ಕರ್ನಾಟಕ ಹೃದಯ ಜ್ಯೋತಿ ಯೋಜನೆ ಇರಬಹುದು, ನಮ್ಮ ನಗರ.
ಈ ಬಾಣಂತಿಯರ ಸಾವು ನಂತರ ನಾವು ಇದಕ್ಕೆ ವಿಶೇಷವಾದಂಥ ಒತ್ತನ್ನು ನಾವು ಕೊಡಬೇಕು ಅಂತ ತೀರ್ಮಾನ ತಗೊಂಡು ಮುಖ್ಯಮಂತ್ರಿ ಜೊತೆ ಸಭೆ ಮಾಡಿ ನಾವು ಇದಕ್ಕೆ ಅನೇಕ ರೀತಿಯಾಗಿ ಇದನ್ನು ನಾವು ನೋಡ್ತಾ ಇದ್ದೀವಿ. ಒಂದು, ಎಲ್ಲ ಸೇವೆಗಳನ್ನು ನಮ್ಮ ಆಸ್ಪತ್ರೆಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಸಿಗುವಂಥ ರೀತಿಯಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಸಿಗುವಂಥ ರೀತಿಯಲ್ಲಿ ಮಾಡಬೇಕು. ಅಲ್ಲಿ ಒಬ್ಬರು ಗೈನಕಾಲಜಿಸ್ಟ್ ಇಬ್ಬರು ಕೊಡಬೇಕು, ಇಬ್ಬರು ಇಬ್ಬರು ಗೈನಕಾಲಜಿಸ್ಟು, ಇಬ್ಬರು ಅನೆಸ್ಥೆಸಿಸ್ಟು, ಇಬ್ಬರು ಪೀಡಿಯಾಟ್ರಿಷಿಯನ್ಗಳು ಇರಬೇಕು ಅಂತ, ಮತ್ತು ಬೇರೆ ಬೇರೆ ಎಲ್ಲ ಸಿಬ್ಬಂದಿಯನ್ನೆಲ್ಲವನ್ನು ಕೂಡ ಭರ್ತಿ ಮಾಡಬೇಕು ಅಂತ. ಆಮೇಲೆ ಅವ್ರಿಗೆ ಏನು ಸೇವೆಗಳಿದೆ ಅವ್ರ ಬಗ್ಗೆ ಪೂರ್ತಿ ತಿಳುವಳಿಕೆ, ಮಾಹಿತಿ ಮತ್ತು ಅದು ಅದು ಅವ್ರನ್ನ ಟ್ರ್ಯಾಕ್ ಮಾಡಬೇಕು. ಯಾ ಯಾವುದೇ ಒಂದು ಬಾಣಂತಿ, ಗರ್ಭಿಣಿ ಅವರನ್ನು ನಾವು ಟ್ರ್ಯಾಕ್ ಮಾಡಿ ಅವರ ಹೇಗಿದೆ ಅವರ ಆರೋಗ್ಯ ಮತ್ತು ಅವ್ರಿಗೇನು ಬೇರೆ ಇನ್ನೇನು ಹೆಚ್ಚಿನ ಅವ್ರಿಗೆ ವಿಷಯಗಳನ್ನು ತಿಳಿಸಿ ಅವ್ರಿಗೇನಾದರೂ ಅಪಾಯದಲ್ಲಿ ಇದ್ದರೆ ಅದಕ್ಕೆ ಇನ್ನೂ ಹೆಚ್ಚು ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಅವ್ರಿಗೆಲ್ಲ ರೀತಿಯ ಕ್ರಮಗಳು ತಗೊಂಡು ಮತ್ತು ತಜ್ಞ ವೈದ್ಯರ ಸಮಾಲೋಚನೆ ಅವ್ರ ಜೊತೆಲಿ ಆಗಬೇಕು. ಈ ಅಭಿಯಾನಗಳ ಮುಖಾಂತರ ತಜ್ಞ ವೈದ್ಯರು ಅವ್ರ ಜೊತೆ ಸ ಮಾತಾಡ್ತಾರೆ, ಪ ಅವ್ರನ್ನ ಅವ್ರನ್ನ ಪರಿಶೀಲನೆ ಮಾಡ್ತಾರೆ ಮತ್ತು ಮುಂದೆ ಏನು ಮಾಡಬೇಕು ಅಂತ ಅವ್ರಿಗೆ ಹೇಳ್ಕೊಡ್ತಾರೆ. ಏನಾದರೂ ಅಪಾಯ ಆಗುವಂಥ ಹೆರಿಗೆಗಳಿರ್ತ ಸಂದರ್ಭದಲ್ಲಿ ಅವ್ರಿಗೆ ಏ ಯಾವ ರೀತಿಯಾಗಿ ಅದನ್ನು ನೋಡ್ಕೋಬೇಕು ಮತ್ತು ಹೇಗೆ ಅದನ್ನು ನಿರ್ವ ನಿರ್ವಹಿಸ್ಕೋಬೇಕು ಅಂತ ಕೂಡ ಹೇಳ್ತೀವಿ.
ನೋಡಪ್ಪ, ನಾವು ಈಗಾಗಲೇ ಹೇಳಿದ್ನಲ್ಲ, ತಾಲೂಕು ಆಸ್ಪತ್ರೆಗಳಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ನಾವು ಮಾಡೋದಕ್ಕೆ ಕೊಟ್ಟಿದ್ದೀವಿ. ಈಗ ಅಲ್ಲಿ ಏನಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ನಮ್ಮ ತಾಯಿಯ ಮತ್ತು ಮಕ್ಕಳ ಒಂದು ಆರೋಗ್ಯ ಸೇವೆಗಳು ಸಿಗಬೇಕು. ಅದನ್ನು ಮಾಡೋದಕ್ಕೆ ಕೂಡ ಈಗ ನಾವು ತೀರ್ಮಾನಗಳು ತೊಗೊಂಡಿದ್ದೀವಿ. ಈಗ ಇಂಪ್ಲಿಮೆಂಟೇಷನ್ಗೆ ಬರ್ತಾ ಉಂಟು. ಮತ್ತು ಈ ಅಭಿಯಾನ ನಾವು ಪ್ರತಿಯೊಬ್ಬರನ್ನು ಟ್ರ್ಯಾಕ್ ಮಾಡಬೇಕು ಅಂತ. ಮತ್ತು ಈಗ ಇನ್ನೊಂದು ಏನಂತ ಹೇಳಿದ್ರೆ, ಯಾವುದೇ ಒಂದು ಸಾ ತಾಯಿಯ ಸಾವಾದರೆ ಅದನ್ನು ಪ್ರತಿಯೊಂದು ಕೂಡ ನಾವು ಈಗ ಬಹಳ ಗಂಭೀರವಾಗಿ ಅದನ್ನು ಪರಿಗಣಿಸ್ತಾ ಇದ್ದೀವಿ. ಮತ್ತು ಅದನ್ನು ತಪಾಸಣೆ ಮಾಡಿ ಯಾಕಾಯಿತು, ಏನಾಯಿತು, ಏನು ಕಾರಣ, ಎಲ್ಲಿಂದ ನಾವು ಮಾಡಿದ್ದು, ಏನಾದರೂ ಮಾಡಿದ್ದು ಸರಿಪಡಿಸ್ಬೋದಾಗಿತ್ತಾ, ಎಲ್ಲ ನೋಡಿಕೊಂಡು ಈ ಈ ಕಾರ್ಯಕ್ರಮ ನಾವು ಈಗ ಜೋಡಿಸ್ತಾ ಇದ್ದೀವಿ. ಸೊ ಇದನ್ನು ಇಳಿಸ್ಬೇಕು ಅಂತ ನಮ್ಮ ಉದ್ದೇಶ, ಅದಕ್ಕೆ ಮಾಡ್ತಾ ಇದ್ದೀವಿ.
ಸರ್, ಇದೊಂದು ಇದೊಂದು.